A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರದ ಜನಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಪರಾಧ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇವೆ. ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ದಕ್ಷ ಹಾಗೂ ಪ್ರಾಮಾಣಿಕ ನಿಷ್ಠಾವಂತ ಐಪಿಎಸ್ ಅಧಿಕಾರಿಗಳಾದಂತಹ ಶ್ರೀ ಲಕ್ಷ್ಮಣ್ ನಿಂಬರ್ಗಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅಪರಾಧ ಪ್ರಕರಣಗಳನ್ನು ಹತ್ತಿಕ್ಕಲು ಮುಂಜಾಗೃತವಾಗಿ ಕಾನೂನಿನ ಅಡಿಯಲ್ಲಿ ಬಹಳ ಕಠಿಣ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಿದ್ದಾರೆ. ದಿನಕ್ಕೊಂದು ಕ್ಷುಲ್ಲಕ ಕಾರಣಗಳಿಂದಾಗಿ ಜರುಗ್ತಾ ಇರುವಂತಹ ಕೊಲೆಗಳನ್ನ ತಡೆಗಟ್ಟಲು ಬಹಳ ಕಠಿಣ ಕ್ರಮಗಳನ್ನ ಕೈಗೊಳ್ಳಲು ಮುಂದಾಗಿದ್ದಾರೆ. ಭಾರತದ ಬೆನ್ನೆಲುಬು ನಮ್ಮ ಹೆಮ್ಮೆಯ ರೈತರಾದಂತಹ ಶ್ರೀ ಯಮನಪ್ಪ ತಳಕೇರ್, ಮೂಲತಃ ತಿಕೋಟೆ ತಾಲೂಕಿನ ಹೊನವಾಡ ಗ್ರಾಮದವರ, ಮೊದಲನೇ ಸುಪುತ್ರರಾದಂತಹ ಹಾಗೂ ಪೊಲೀಸ್ ಇಲಾಖೆಯಲ್ಲಿ ವಿಜಯಪುರದ ಸಿಂಗಂ ಅಂತ ಹೆಸರಿಗೆ ಖ್ಯಾತಿ ಪಡೆದುಕೊಂಡಂತಹ ಗಾಂಧಿ ಚೌಕ್ನ ಟೌನ್ ಪೊಲೀಸ್ ಠಾಣೆಯ ದಕ್ಷ ಮತ್ತು ದಿಟ್ಟ ಪೊಲೀಸ್ ಅಧಿಕಾರಿ ಶ್ರೀ ಪ್ರದೀಪ್ ತಳಕೆರೆ ಸಿಪಿಐ ಸಾಹೇಬರು, ಎಸ್ಪಿ ಸಾಹೇಬರ ಹಾಗೂ ನಗರದ ಡಿಎಸ್ಪಿ ಬಸವರಾಜ್ ಎಲಗಾರ್ ಸಾಹೇಬರ ಮಾರ್ಗದರ್ಶನದ ಮೇರೆಗೆ ರಾತ್ರಿ ಹೊತ್ತು ಊರಲ್ಲಿ ಇರದೇ ಇರುವಂತಹ ಮನೆ ಕಳ್ಳತನ ಮಾಡುವುದು, ರಾಷ್ಟ್ರೀಯ ಹೆದ್ದಾರಿ ಮೇಲೆ ದರೋಡೆ ನಡೆಸಿ ಚೈನ್ ಕಳ್ಳತನ ಮಾಡುವುದು, ಗಾಂಜಾ, ಅಫೀಮು, ಮದ್ಯ ಸೇವನೆ ಮಾಡಿ ಅನಾವಶ್ಯಕವಾಗಿ ತೊಂದರೆ ಕೊಡಲಾಗುವುದು ಮತ್ತು ಕೊಲೆಗೆ ಸಂಚು ಮಾಡುವುದು ಕಂಡುಬಂದ್ರೆ ಅಪರಾಧ ಎಸಗುವಂತಹ ವ್ಯಕ್ತಿಗಳು ಮುಂದೆ ಯಾವುದೇ ರೀತಿಯ ಅಪರಾಧ ಎಸಗಲು ಮುಂದಾಗದಿರುವಂತಹ ಹಾಗೆ ಬಹಳ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲು ನಿರ್ಧರಿಸಿದ್ದಾರೆ. ಶ್ರೀ ಪ್ರದೀಪ್ ತಳಕೆರೆ ಸಿಪಿಐ ಸಾಹೇಬರು ಮತ್ತು ಸುಷ್ಮಾ ಮಹಿಳಾ ಪಿಎಸ್ಐ ಅನಿಲ್ ದೊಡ್ಮನಿ ಮತ್ತು ಗೌಸ್ ಶೇಖ್, ಸುಧೀರ್ ಗದ್ಯಾಳ್, ರಾಜು ನಾಯ್ಕ್ ಸಿಬ್ಬಂದಿ ವೃಂದದವರು ತಂಡಗಳನ್ನು ರಚನೆ ಮಾಡಿ ವಿಜಯಪುರದ ಅಲರ್ಟ್ ವಿಶೇಷ ಗೌಪ್ಯ ಕಾರ್ಯವನ್ನ ಮಾಡಿ ದಿನಾಲು ರಾತ್ರಿ ಸಂಪೂರ್ಣ ಇಲಾಖೆ ಹತೋಟಿ ಬರುವವರೆಗೂ ಕೂಡ ಶ್ರಮಿಸ್ತಾ ಇದ್ದಾರೆ. ಕಾರಣ ರಾತ್ರಿ ಹೊತ್ತು ತಮ್ಮ ತಮ್ಮ ಮಕ್ಕಳಿಗೆ ಅನಾವಶ್ಯಕವಾಗಿ ಹೊರಗಡೆ ತಿರುಗಾಡುವುದನ್ನ ತಡೆಗಟ್ಟಬೇಕು. ರಾತ್ರಿ ಹೊತ್ತು ಗಸ್ತು ತಿರುಗಾಡುವ ಸಮಯದಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಎಂಬುದು ಅರಿವಾಗುವುದಿಲ್ಲ. ಕಾರಣ ಪೊಲೀಸ್ ಇಲಾಖೆಗೆ ಸಹಕರಿಸಿ ಅನಾವಶ್ಯಕವಾಗಿ ಹೊರಗಡೆ ತಿರುಗಾಡುವುದನ್ನು ನಿಲ್ಲಿಸಿ ಅಂತ ಮಾಧ್ಯಮದ ಮುಖಾಂತರ ತಿಳಿಸಿರ್ತಾರೆ.
ತಾವು ನೋಡ್ತಾ ಇದ್ದೀರಿ A9 news, Amin Sheikh ಜೊತೆ. ರಾತ್ರಿ 12:30 ಆಗ್ಯದಿಗೆ. ಬಟ್ ಗಾಂಧಿ ಚೌಕ್ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಸರ್ಕಾರ ದವಾಖಾನೆ ಗ್ರೌಂಡ್ ಆಯಿತು, ಸಿವಿಲ್ ಹಾಸ್ಪಿಟಲ್ ಆಯಿತು, ಮದೀನಾ ನಗರ್, ರಾಮ್ ನಗರ್ ಎಲ್ಲ ರೌಂಡಿಂಗ್ ಹೊಡೆದ. ಬಟ್ ಎಲ್ಲ ಹುಡುಗರಿಗೆ ಇಲ್ಲಿ ತೊಗೊಂಡು ಬರ್ತಿದ್ದಾರೆ. ಹುಡುಗರು ಏನು ನೈಟ್ ತಿರುಗಾಡ್ತಿದ್ರು, ಎಲ್ಲ ಹುಡುಗರು ತೊಗೊಂಡು ಬರ್ತಿರ್ತಾರೆ. ಬಟ್ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರು ಏನು ಮಾರ್ಗದರ್ಶನ ಹಾಕ್ಯಾರ, ಬಟ್ ನೈಟ್ ಡ್ಯೂಟಿ ಒಳಗೆ ಪೂರ್ತಿ ಅವ್ರದ್ದು ಕರ್ತವ್ಯ ಮಾಡ್ತಿದ್ದಾರೆ. ಬಟ್ ಇಂಥ ಆಫೀಸರ್ಗಳಿಗೆ ನಮ್ಮ A9 news ಕಡೆಯಿಂದ
ಆರಂಭ ಆಗ್ತಾ ಇರೋದ್ರಿಂದ ರಾತ್ರಿ ಹೊತ್ತಿನ ಸಮಯ ಅಧಿಕ ಇರುತ್ತೆ ಮತ್ತು ಜನರು ಕೂಡ ಒಳಗಡೆ ಇರುವಂಥ ಜಾಸ್ತಿ ಇರ್ತಾರೆ. ಹಾಗಾಗಿ ಕಳ್ಳತನ ಪ್ರಕರಣಗಳು ಜನರಲಿ ಈ ಚಳಿಗಾಲದ ಸಮಯದಲ್ಲಿ ಮತ್ತು ಈ ಜಾತ್ರೆಗಳು ಬರುವಂಥ ಸಂದರ್ಭಗಳಲ್ಲಿ ಪ್ರಕರಣಗಳು ನ್ಯಾಚುರಲ್ ಆಗಿ ಜಾಸ್ತಿ ಆಗುತ್ತೆ. ನಮ್ಮ ಕ್ರೈಮ್ ಪ್ಯಾಟರ್ನನ್ನು ಕಳೆದ 3-4 ಇಯರ್ಸ್ ಅದನ್ನು ನಾವು ಸ್ಟಡಿ ಮಾಡಿದರೆ, ಪರ್ಟಿಕ್ಯುಲರ್ಲಿ ನವೆಂಬರ್, ಡಿಸೆಂಬರ್ ಮತ್ತು ಜನವರಿ, ಫೆಬ್ರವರಿ, ಇದು ಚಳಿಗಾಲದ ಅವಧಿ ಇರೋದ್ರಿಂದ, ರಾತ್ರಿ ಹೊತ್ತು ಜಾಸ್ತಿ ಇರೋದ್ರಿಂದ ಮತ್ತು ಈ ಕಬ್ಬಿನ ಕಟಾವುದ ಸಂದರ್ಭನೂ ಇರೋದ್ರಿಂದ ಜಾಸ್ತಿ ಜನ ಮೈಗ್ರೇಷನು ಕೂಡ ಇರುತ್ತೆ. ಮಹಾರಾಷ್ಟ್ರ, ಮಧ್ಯಪ್ರದೇಶದಿಂದ ಜಾಸ್ತಿ ಜನ ಈ ಕಬ್ಬು ಕಟಾವು ಮಾಡೋದಕ್ಕೂ ಕೂಡ ನಮ್ಮ ಜಿಲ್ಲೆಗೆ ಬರ್ತಾರೆ. ಮತ್ತು ಈ ಚಳಿಗಾಲದ ಸಂದರ್ಭದಲ್ಲಿ ನಾವು ಜನರಲಿ ಪ್ರಾಪರ್ಟಿ ಅಫೆನ್ಸಸ್ಗಳಲ್ಲಿ ರೈಸ್ ಆಗೋದನ್ನು ಕಾಣ್ತೀವಿ. ಆ ಹಿನ್ನೆಲೆಯಲ್ಲಿ ನಾವು ಅವುಗಳನ್ನು ತಡೆಯೋದಕ್ಕೋಸ್ಕರ, ಡಿಟೆಕ್ಟ್ ಮಾಡೋದಕ್ಕೋಸ್ಕರ ಹಲವು ಸ್ಟೆಪ್ಸ್ಗಳನ್ನ ತೊಗೊಂಡಿದ್ದೀವಿ. ಈಗಾಗಲೇ ನಾವು ಶುಗರ್ ಫ್ಯಾಕ್ಟ್ರಿಗಳ ಜೊತೆಗೆ ಮತ್ತು HNT ಏನು ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಇರ್ತಾರೆ, ಬಂದಂಥ ಕಬ್ಬಿನ ಗ್ಯಾಂಗ್ಸ್ ಆಗಿರ್ಬೋದು ಮತ್ತು ಯಾರ್ಯಾರು ಕೆಲಸಕ್ಕಂತ ಬಂದಿದ್ದಾರೆ ಅವರ ಸಂಪೂರ್ಣವಾದಂಥ ಮಾಹಿತಿಯನ್ನು ಠಾಣೆಗಳಲ್ಲಿನೂ ಕೂಡ ದಾಖಲು ಮಾಡುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೇ ಕೂಡ 24x7 ನಾಕಾಬಂದಿ ಆಗಿರ್ಬೋದು ಮತ್ತು ನೈಟ್ ಹಾಲ್ಟು ಏನೀಗ ನಮ್ಮ ಬೀಟ್ ಸಿಬ್ಬಂದಿ ಇರ್ತಾರೆ, ಸರ್ಪ್ರೈಸ್ ಆಗಿನೂ ಕೂಡ ಕೆಲವು ಹಳ್ಳಿಗಳಲ್ಲಿ ಹೋಗಿ ನೈಟ್ ಹಾಲ್ಟ್ ರೂರಲ್ ಏರಿಯಾಸ್ಗಳಲ್ಲಿ ಮಾಡ್ತಾ ಇರ್ತಾರೆ. ಅದರಿಂದ ಏನಾಗುತ್ತೆ ಅಂತಂತಂದರೆ ಸರ್ಪ್ರೈಸ್ ಆಫ್ ಎಲಿಮೆಂಟ್ ಇರುತ್ತೆ, ಅದು ಕೂಡ ನಮಗೆ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲದೆ ಟೌನ್ ಪ್ಲೇಸಸ್ಗಳಲ್ಲಿ, ಸಿಟಿ ಆಗಿರ್ಬೋದು ಮತ್ತು ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಾಗಿರ್ಬೋದು, ನೈಟ್ ರೌಂಡ್ಸ್ಗಳಲ್ಲಿ ರಾತ್ರಿ 12 ಗಂಟೆ ಆದಮೇಲೆ ಕೆಲವೊಂದಿಷ್ಟು ಜನ ಅನ್ವಾಂಟೆಡ್ ಆಗಿನೂ ಕೂಡ ಓಡಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಆ ರೀತಿಯಾದಂಥ ಸಂಶಯಾಸ್ಪದ ವ್ಯಕ್ತಿಗಳನ್ನು ಕರ್ಕೊಂಡು ಬಂದು ಪೊಲೀಸ್ ಠಾಣೆಗಳಲ್ಲಿ KP act ಅಡಿಯಲ್ಲಿ ಪ್ರಕರಣಗಳನ್ನ ದಾಖಲು ಮಾಡುವಂಥದ್ದು ಮತ್ತು ಅವ್ರಿಗೆ ವಾರ್ನ್ ಮಾಡುವಂಥದ್ದು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದಾರೆ. MOVಗಳು, ಈಗೇನು ಜೈಲಿಂದ ಹೊರಗಡೆ ಬಂದಂಥ MOVಗಳ ಮೇಲೇನೂ ಕೂಡ ವಾಚ್ ಮಾಡುವಂಥ ಕೆಲಸವನ್ನು ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕೂಡ ಜೈಲಲ್ಲಿ ಇರುವಂತಹ ವ್ಯಕ್ತಿಗಳ ಮೇಲೇನೂ ಕೂಡ ನಿಗಾ ಇಡುವಂಥ ಒಂದು ಕಾರ್ಯವನ್ನು ಪೊಲೀಸ್ನವರು ಮಾಡ್ತಾ ಇದ್ದಾರೆ. So we are trying our best. ಏನು ಅಂತಂತಂದರೆ ಪ್ರಾಪರ್ಟಿ ಅಫೆನ್ಸಸ್ಗಳು ಜನರಲಿ ನಮ್ಮ ಕ್ರೈಮ್ ಪ್ಯಾಟರ್ನ್ ಪ್ರಕಾರ ಟ್ರೆಂಡ್ ಏನು ಜಾಸ್ತಿ ಆಗುತ್ತೆ ಅದನ್ನು ಕಡಿಮೆ ಮಾಡುವಂಥ ಒಂದು ದಿಶೆಯಲ್ಲಿ ನಮ್ಮ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಕೆಲಸ ಮಾಡ್ತಾ ಇದ್ದಾರೆ.
ಬಿಜಾಪುರ್ ಮಹಾಜನತೆಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಾವು ಪ್ರದೀಪ್ ತಳಕೆರೆಯವರಿಗೆ ಹೆಮ್ಮೆಯ ಪುತ್ರ ಅಂತ ಹೇಳ್ಬೋದಾಗಿದೆ. ಬಿಜಾಪುರ್ ಶಹರ್ ಅವರು ಸರ್ಕಲ್ PI ಅಂತ ಪ್ರದೀಪ್ ತಳಕೆರೆಯವರು ಇದ್ದಾರೆ. ಬಿಜಾಪುರ ನಗರದಲ್ಲಿ ಅವರು ಒಂದು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ರಾತ್ರಿ ಹೊತ್ತಿನಲ್ಲಿ 11 ಗಂಟೆ ನಂತರ ಯಾರು ತಿರುಗಾಡ್ತಾ ಇದ್ದಾರೆ ಅನವಶ್ಯಕವಾಗಿ, ಅವಶ್ಯಕವಾಗಿ ತಿರುಗಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅನವಶ್ಯಕವಾಗಿ ಏನು ತಿರುಗಾಡ್ತಾ ಇದ್ದಾರೆ, ಅವ್ರ ಮ್ಯಾಗ ಒಂದು ಆ್ಯಕ್ಷನ್ ತೊಗೋತಾ ಇದ್ದಾರೆ. ಅದೊಂದು ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಪ್ರೋತ್ಸಾಹ ಮಾಡ್ತೀವಿ. ಇದರಿಂದ ಏನು ಕ್ರೈಮ್ ಇದೆ ಭಾಳ ಕಡಿಮೆ ಆಗೋದು, ರೇಟ್ ಆಫ್ ಕ್ರೈಮ್ ಏನಿದೆ ಭಾಳ ಕಡಿಮೆ ಆಗುತ್ತೆ, ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಮತ್ತು ಎಲ್ಲ ಮಹಾಜನತೆಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀವಿ, ಅವರಿಗೆ ಒಂದು ಸಹಾಯ ಮಾಡಿರಿ. ಏನಂತ ಏನವರು ಏನದು ಕಾರ್ಯಾಚರಣೆ ಮಾಡ್ತಾಯಿದ್ದಾರೆ, ಅವರಿಗೆ ಕೋಆಪ್ರೇಟ್ ಮಾಡಿರಿ. ಕೋಆಪ್ರೇಟ್ ಮಾಡಿದರೆ ಎಲ್ಲರಿಗೆ ಅದಕ್ಕೂ ಫಾಯ್ದೆ ಇದೆ. ಏನು ಫಾಯ್ದೆ ಅಂದರೆ ಕ್ರೈಮ್ ರೇಟ್ ಕಡಿಮೆ ಆಗುತ್ತೆ. ಮತ್ತು ಈಗ ಸಣ್ಣ ಹುಡುಗರು, ನಿನ್ನೆ ಒಂದು ನಾವು ಫಂಕ್ಷನ್ ಹೋಗಿದ್ದೀವಿ, SP ಸಾಹೇಬರು ಒಂದು ತಮ್ಮ ಭಾಷಣ ಒಂದು ಮಾತು ಹೇಳಿದರು, ಏನು ಮೊಬೈಲ್ನಲ್ಲಿ ಏನು ಕ್ರೈಮ್ ರೇಟ್ ಜಾಸ್ತಿ ಆಗೋದು ಮೊಬೈಲ್, ಅದಕ್ಕೆ ಮೇನ್ ಉಪಯೋಗ ಮೊಬೈಲ್ ಉಪಯೋಗ ಯಾರು ಜಾಸ್ತಿ ಮಾಡ್ತಾರೆ ಅದಕ್ಕೆ ಒಂದು ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದರು. ಅದೊಂದು ಕಟಾಕಟಿತ ಒಂದು ಖಂಡಿತ ಮಾತದು. ಇದರಿಂದ ನಾವು ಎಷ್ಟು ಬಚಾವ್ ಆಗ್ತೀವಿ ಅದಕ್ಕೊಂದು ಉಪಯೋಗ ಇದೆ. ನಾವು ತಳಕೆರೆ ಸಾಹೇಬರಿಗೆ ಶುಭ ಕೋರುತ್ತಾ ಅವರು ನಾವು ಹಿಂದದೀವಿ, ಬೆನ್ನೆಲುಬಾಗಿ ನಾವು ನಿಂದಿರ್ತೀವಿ ಅಂಥೇಳಿ ಅವರಿಗೆ ಒಂದು ಶುಭ ಕೋರ್ತೀವಿ.
ತಮ್ಮ ಹೆಸರು?
ಅಬ್ದುಲ್ ಸಮದ್ ಸುತಾರ್, ಅಡ್ವೊಕೇಟ್.
ನಾನು ವಿಜಯಪುರದ ನ್ಯಾಯವಾದಿಯಾದ ಮಲ್ಲಿಕಾರ್ಜುನ್ ಬಗಲಿ ಈ ವಿಜಯಪುರ ಜನತೆಗೆ, ಸಮಗ್ರ ಜನತೆಗೆ ಹೇಳ್ಪಡಿಸುವುದೇನೆಂದರೆ, ರಾತ್ರಿ 11ರಿಂದ ಯಾರು ಹೊರಗಡೆ ಅಡ್ಡಾಡ್ತಾರೆ, ಇತ್ತೀಚಲಾಗಿ ಏನಾಗಿದೆ, ಸ್ವಲ್ಪ ಕೊಲೆ, ಸುಲಿಗೆ, ದರೋಡೆ, ಅಫೀಮು, ಗಾಂಜಾ ಇಂಥ ಇದ್ರೊಳಗೆ ಆ್ಯಕ್ಟಿವಿಟೀಸ್ ಭಾಳ ನಡೀತಾ ಇದ್ದಾವೆ. ಅದ್ರ ಸಂಬಂಧ ನಮ್ಮ ಮಾನ್ಯ SP ಅವರಾದ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರ ಏನು ಮಾರ್ಗದರ್ಶನದೊಳಗದ, ಪ್ರದೀಪ್ ತಳಕೇರಿಯವರು ಏನು ಒಂದು ಇದು ಮಾಡ್ತಾ ಇದ್ದಾರೆ ಇತ್ತೀಚಲಾಗಿ, ಅವರಿಗೆ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಹಾಗೂ ಅದರಂತೆ ಎಲ್ಲ ಜನರು 11ರ ಮ್ಯಾಗ, ರಾತ್ರಿ 11ರ ಮ್ಯಾಗ ಹೊರಗಡೆ ಬರೋದಾಗಲಿ, ಇಂಥ ಕೆಲಸಗಳನ್ನು ಏನೂ ಮಾಡಬಾರ್ದು ಅಂಥೇಳಿ ನಾನು ಹೇಳ ಬಯಸ್ತೇನೆ.
ತಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ್ ಬಗಲಿ, ಕವಲಿಗಿ, ಸಾಕಿನ್ ಕವಲಿಗಿ.
ಎಲ್ಲರೇ ವಿದೌಟ್ ರೀಸನ್ ಏನು ಕೆಲಸ ಇರಲಾರ್ದೆ ಹೇಳ್ತಾನಲ್ಲ, ಇನ್ನೊಂದು ಸಲ ಎಲ್ಲರೂ ಏನು ಕೆಲಸ ಇರಲಾರ್ದೆ ಏನೂ ಇರಲಾರ್ದೆ ಉಪಾಧ್ಯಾಯ ಮಾಡ್ಕೊಂಡು ಎಲ್ಲ ತಿರುಗಾಡಿದ್ರೆ ಗ್ಯಾರಂಟಿ ಬಿಡಂಗಿಲ್ಲ ನಾವು ಹೇಳ್ತಾನೆ. ಹಾಂ, ಯಾಕೋ ಏನು ಅವಶ್ಯಕತೆ ಇದೆ? ರಾತ್ರಿ 1 ಗಂಟೆ ಆದ್ರೂ ತಿರುಗಾಡುವಂಥದ್ದು ಅವಶ್ಯಕತೆ ಏನಿದೆ? ಇನ್ನೊಂದು ಸಲ ತಿರುಗಾಡೋದನ್ನ ನೋಡಿ ನಾ ಹೇಳ್ತಾನೆ ನಾನು. ಹಾಂ, ಆಯ್ತು, ಏನೋ ಒಂದು ಅನಿವಾರ್ಯತೆ ಇದ್ರೆ ತಿರುಗಾಡ ಬೇಡ ಅನ್ನಂಗಿಲ್ಲ. ಬಟ್ ಏನೋ ಫಾಲ್ತು ತಿರುಗಾಡಿ ಅದನ್ನು ಇದನ್ನು ಮಾಡಿದ್ರೆ ಸಿಗರೇಟ್ ಕೂತೆ ಅಂದ್ರೆ ಇದ ಫಸ್ಟ್ ಇದ ಲಾಸ್ಟ. ಹಾಂ, ಇಲ್ಲ ಅಂದ್ರೆ ಇನ್ನೊಂದು ಸಲ ಏನಾರು ಬತ್ತಂದ್ರೆ ಲೀಗಲಾಗಿ ಪಕ್ಕಾ ಕ್ರಮ ತೊಗೋತೀವಿ ನೋಡಿ ನಾ ಹೇಳ್ತೀನಿ. ಹಾಂ.
ನಿಮ್ಮ ಶಾಪ್ ಕ್ಲೋಸ್ ಎಷ್ಟು ಗಂಟೆಗಿದೆ?
10.
10:30. ಮತ್ತು 11 ಗಂಟೆ ತನಕ ಯಾಕೆ ಓಪನ್ ಇಟ್ಟಿದ್ದೀರಿ?
ನಾವು ಊಟ ಮಾಡ್ಕೊತ ಒಬ್ಬನೇ ಕೂತಿರ್ತೀನಿ, ಯಾರೂ ಇರ್ತಿಲ್ಲ.
ಕ್ಲೋಸ್ ಮಾಡಿ ಹೋಗ್ಬೇಕಲ್ಲ.
ಅಲ್ಲೇ ಹುಡುಗರು ಯಾರು ಇದ್ದಿಲ್ಲ, ಅಲ್ಲೇ ಮಕ್ಕೊಳ್ಳೋದು, ಅಲ್ಲೇ ಮಕ್ಕೋತೀನಿ.
ಇವತ್ತೇ ಲಾಸ್ಟ್. ಏನಾದರೂ 10:30 ಕ್ಲೋಸ್ ಆಗಲಿಲ್ಲ ಅಂದರೆ ಆ್ಯಕ್ಷನ್ ಮಾಡಬೇಕಾಗತ್ತೆ ನಿಮಗೆ. ಕರೆಕ್ಟ್ ಟೈಮಿಗೆ ಕ್ಲೋಸ್ ಮಾಡಬೇಕು, ಹೋಗ್ಬೇಕು ಮನೆಗೆ.
हमारे भाई बाहर फिर रहे थे, फालतू चला कर लेते फोर जने। सर जो काम कर रहे हैं बहुत बेहतरीन काम कर रहे हैं, एक नंबर काम है। ये रात में फालतू फिरने से चोरी वीरी सब हो रहे थे, सब बहुत से लोग परेशान होते चोरी से। इसकी वजह से काम जो साफ कर रहे हैं बहुत अच्छा कर रहे हैं, चोरी बंद होती है इससे।
कौन सा स्टेशन?
ये गांधी चौक पुलिस स्टेशन है, साहब बहुत अच्छा काम कर रहे हैं। इसकी वजह से सब जने का सेफ होता है, लोग रहना फिरना सबका अच्छा रहता, घर में जाके फैमिली के साथ आराम से हो जाते हैं। ये सब काम कर रहे हैं, बहुत बेहतरीन काम कर रहे हैं सर। सर को सैल्यूट है।
कितने आदमी लाए थे?
40 से 25 जने को ले गए हैं इधर। अब ये काम जो करें सर बहुत अच्छा काम करें और ये बीजापुर के लिए बहुत अच्छा काम है। ऐसा ही काम करते रहना साहब।
नाइट में क्या कंटिन्यू फिरने का क्या?
ये नाइट कंटिन्यू फिरने वालों को बहुत परेशान होता। ये अच्छे लोग भी इसके अंदर जो घर जाते रहते उनको परेशान करके पैसा काट ले मार के ऐसे ऐसे काम होते रहते। ये सर जो काम कर रहे हैं एक नंबर काम कर रहे हैं, सर को हम सैल्यूट करते हैं। मेरा नाम समीर जान।
ब्लोर करने आता हो।
ಏ ನಿಮಗೆಲ್ಲ ನೋಡಿ, ಇದ ಫಸ್ಟ್ ಇದ ಲಾಸ್ಟ್ ವಾರ್ನಿಂಗ್. ಏನೇ ಕೇಸ್ ಮಾಡ್ಬೇಕಾ? ಓಯ್ ಏನ್ ಎಷ್ಟು ಕರೆ ಅವ್ರಿಗೆ? ಕರೆ ಅವ್ರಿಗೆ ಕರೆ ಅವ್ನಿಗೆ ಒಂದು ಕರೆ ಎಲ್ಲ ಸ್ಟೇಷನ್ ಬರಲ್ಲ. ಯಾಕೆ? ಹಾಂ, ನಿಮ್ಗೇನು ಟೈಮ್ ಸೆನ್ಸ್ ಅದು ಏನಿಲ್ಲ? ಏನು ಅಂಥದ್ದು ಏನು ಅನಿವಾರ್ಯ ಐತಿ ನಿಮಗೆ? ಇನ್ನೊಂದು 12 1 ಗಂಟೆ ಆದ್ರೂ ನಿಮಗೇನು ಹೇಳೋರು ಕೇಳೋರು ಯಾರೂ ಇಲ್ಲ. ಹಾಂ, ಇಲ್ಲಿ ಕಳ್ತನ ಆಗ್ಲತ್ತಾವ, ಮರ್ಡ್ರುಗಳಾಗತ್ತಾವ. ಹಾಂ, ಸಿಟಿ ಶಾಂತ ಇರ್ಬೇಕು ಬೇಡ?
ನೀವು ನೆಮ್ಮದಿಯಿಂದ ಮುಕ್ಕೋಬೇಕಿಲ್ಲ, ರಾತ್ರಿ ಬರ ತಿರುಗಾಡ್ತೀರಿ ಮತ್ತೆ.
ಸರಿ. ಹಾಂ, ಸಿಟಿ ಶಾಂತ ಇರ್ಬೇಕು ಬೇಡ? ಅಲ್ಲೋ ನೀವು ಸಿಕ್ಸ್ ಸಿಕ್ಕ ತಿರುಗಾಡಿದ್ರೆ ಯಾರು ಕಳ್ಳರು ಯಾರು ನಮ್ಗೆ ಹೆಂಗೆ ಗೊತ್ತಾಗ್ತದೆ? ಹೌದು, ಏನೋ ಒಂದು ಅನಿವಾರ್ಯತೆ ಕಾರಣದ ತಿರುಗಾಡ ಬೇಡ ಅನ್ನಂಗಿಲ್ಲ. ಸುಮ್ಮನೆ ಉಪಾಧ್ಯಾಪಿತನ ಮಾಡ್ಕೊಂಡು ಗುಂಪು ಕಟ್ಕೊಂಡು ತಿರುಗಾಡಿದ್ರೆ
फैजान।
ಕೆಲವ್ರು ಯಾರು ಕುಡ್ದಾರ ಚೆಕ್ ಮಾಡಿ ಕರ್ಕೊಂಡ್
ಇನ್ನೊಬ್ರು ಯಾರು ಕುಡಿಯೋದಿಲ್ಲ.
ಏನು ಭಾಳ ಮಾತಾಡ್ಲತ್ತೀಯಲ್ಲ.
ಟೈಮ್ ಟೇಬಲ್ ಏನಿಲ್ಲ. ಇನ್ನೊಂದು ಸಲ ಎಲ್ಲರೇ 12 1 ಗಂಟೆ ಆಯ್ತು, ಏನು ಅನಿವಾರ್ಯತೆ ಕಾರಣ ಇದ್ರೆ ಹೊರಗಡೆ ತಿರುಗಾಡ ಬೇಡ ಅನ್ನಂಗಿಲ್ಲ. ಬಟ್ ಉಪಾಧ್ಯಕ್ಷ ನೀವು ಬಂದ್ರೆ ಕಳ್ರ ಯಾರು, ಇವ್ಯಾರು ಅಂತ ಗೊತ್ತಾಗಬೇಕಲ್ಲ ನಮಗೆ. ಇನ್ನೊಂದು ಸಲ ಹೇಳ್ತ ನೋಡು, ವಿದೌಟ್ ರೀಸನ್ ಏನಾದರೂ ತಿರುಗಾಡಿದ್ರೆ ಕಾನೂನು ರೀತಿ ಕ್ರಮ ತಗೋತೀವಿ ನೋಡಿ ನಾವು. ಹಾಂ, ಫಸ್ಟ್ ಮತ್ತು ಇದ ಲಾಸ್ಟ್. ಸುಮ್ಮನೆ ಅಲ್ಲೋ ವಿದೌಟ್ ರೀಸನ್ ಅಂಥದ್ದು ಅನಿವಾರ್ಯತೆ ಬರಬೇಕು. ಅನಿವಾರ್ಯತೆ ಇಲ್ಲ ಯಾಕೆ ಬರ್ತೀರಿ? ಇನ್ನೊಂದು ಸಲ ಎಲ್ಲಿ ತಿರುಗಾಡೋದಕ್ಕೆ ಹೊರಗಡೆ 12 1 ಗಂಟೆ ಸಿಟಿ ಒಳಗೆ ಏನು ನಡೆದೈತಿ ಗೊತ್ತಾ? ಕಾರಣ ಇದ್ರೆ ಹೊರಗಡೆ ತಿರುಗಾಡ ಬೇಡ ಅನ್ನಂಗಿಲ್ಲ. ಬಟ್ ಉಪಾಧ್ಯಕ್ಷ ನೀವು ಬಂದ್ರೆ ಕಳ್ರ ಯಾರು, ಇವ್ಯಾರು ಅಂತ ಗೊತ್ತಾಗಬೇಕಲ್ಲ ನಮಗೆ.
ದಿವಸ ಮರ್ಡರ್ ಆಗತ್ತವ, ದಿವಸ ಗಲಾಟೆ ಆಗತ್ತವ.
ಬಸವನಾಡಿನ ಹಾಗೂ ಸೂಫಿ ಸಂತರ ನಾಡಿನ ವಿಜಯಪುರದ ಹೃದಯ ಭಾಗದಲ್ಲಿರುವ ಗಾಂಚೌಕ್ ಪೊಲೀಸ್ ಠಾಣೆಯ ನಿಮಿತ್ತ ಗಾಂಚೌಕ್ ಪೊಲೀಸ್ ಠಾಣೆಯ ಟೌನ್ CPI ಸಾಹೇಬರ ನೇತೃತ್ವದಲ್ಲಿ ರಾತ್ರಿ 11 ಗಂಟೆಗೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರ ಆದೇಶದ ಮೇರೆಗೆ ನಗರದ DSP Shri Basavaraj Elgar ಸಾಹೇಬರ ಮಾರ್ಗದರ್ಶನದ ಮೇಲೆ ದಿನೇ ದಿನೇ ಅಪರಾಧ ಪ್ರಕರಣಗಳನ್ನು ಹೆಚ್ಚುತ್ತಾ ಸಾಗುವುದರಿಂದ ಪೊಲೀಸ್ ಇಲಾಖೆಯು ತೀಕ್ಷ್ಣವಾಗಿ ಗಮನದಲ್ಲಿಟ್ಟುಕೊಂಡು ಅಪರಾಧ ಪ್ರಕರಣಗಳನ್ನು ಹತ್ತಿಕ್ಕಲು ಗಾಂಜಾ, ಅಫೀಮ್, ರಾತ್ರಿ ದರೋಡೆ, ಕೊಲೆ, ಮನೆ ತುಡುಗು ಇಂಥ ಯಾವುದೇ ರೀತಿಯಿಂದ ಪ್ರಕರಣಗಳು ಆಗುವ ಮುಂಚೆನೆ ಅದರ ಪರಿಹಾರ ಕಂಡುಕೊಳ್ಳುವುದರ ಹಿತದೃಷ್ಟಿಯಿಂದ ರಾತ್ರಿ 11 ಗಂಟೆ ನಂತರ ಯಾರಾದರೂ ತಿರುಗಾಡಿದರೂ ಅವರು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುತ್ತದೆ. ಸೊ ಇದರ ಕುರಿತು SP ಸಾಹೇಬರಿಗೆ ಹಾಗೂ ನಮ್ಮ ಗಾಂಚೌಕ್ ಪೊಲೀಸ್ ಟೌನ್ CPI ಸಾಹೇಬರ ಪ್ರದೀಪ್ ತಳಕೆರೆ ಸಾಹೇಬರಿಗೆ ನಮ್ಮ ಸಂಘಟನೆ ವತಿಯಿಂದ ಹಾಗೂ A9 news ವತಿಯಿಂದ ಮನಸ್ಪೂರ್ವಕ ಧನ್ಯವಾದಗಳು.
ತಮ್ಮ ಹೆಸರು?
ಸುನೀಲ್ ಮನೋಹರ್ ಸೂರ್ಯವಂಶಿ.
ಬಿಜಾಪುರದ ಪೊಲೀಸ್ ಠಾಣೆಯ ವ್ಯಾಪ್ತಿಯಿಂದ ಬರುವಂಥ ಎಲ್ಲ ನಾಗರಿಕರಿಗೆ ಒಂದು ವಿನಂತಿ. ಯಾಕಂದ್ರೆ 11 ಗಂಟೆ ನಂತರ ಯಾರಾದರೂ ತಿರುಗಿ ಈಗ ಕೊಲೆ ಗಿಲೆ ಮಾಡಕತ್ತಾರ, ಆಮೇಲೆ ಗಾಂಜಾ ಸೇದಿರ್ತಾರ, ಏನಾದ್ರೂ ಒಂದು ತಪ್ಪು ಘಟನೆಗಳನ್ನ ಆದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಕೆಟ್ಟ ಹೆಸರು ಬರ್ಲಾತದ. ದಯವಿಟ್ಟು ಎಲ್ಲ ಜನಸಾಮಾನ್ಯರು ಆದಷ್ಟು ಮನೆಗೆ ಬೇಗ ಹೋಗಿ ಒಂದು ಸ್ವಲ್ಪ ಅವ್ರಿಗೂ ಅನುಕೂಲ ಮಾಡಿ, ನಮ್ಮ ಮನ್ಯಾಗ ನಮ್ದು ಸಂಬಂಧ ಮನ್ಯಾಗ ವೇಟ್ ಮಾಡತ್ತಿರ್ತಾರ, ಅವ್ರಿಗೆ ನಾವು ಅನುಕೂಲ ಆಗ್ಬೇಕು. ಹಂಗ ನಾವೆಲ್ಲರೂ ಕೂಡಿ ಸಮಾಜದಿಂದ ಒಂದು ಒಳ್ಳೇದು ಬಿಜಾಪುರದ ಹೆಸರು ತರ್ಬೇಕಂತೇಳಿ ಬಿಜಾಪುರ ಡಿಪಾರ್ಟ್ಮೆಂಟ್ದವರು ಒಂದು ಸಾಧನೆ ಮಾಡಬೇಕು, ಒಂದು ಕ್ರೈಮ್ ಆಗಲಾರ್ದಂಗೆ ಮಾಡ್ಬೇಕಂತ ಉದ್ದೇಶದಿಂದ ಇದು ಕಟ್ಟುನಿಟ್ಟಾಗಿ ಉದ್ದೇಶದಿಂದ ಕ್ರಮ ಕೈಗೊಳ್ತಾ ಇದ್ದಾರೆ.
ಕ್ರಮ ಕೈಗೊಂಡು
ಅವ್ರು ಎಲ್ಲರಿಗೂ ನಾವು ಸಹಕಾರ ಕೊಡ್ಬೇಕಂತೇಳಿ ಒಂದು ಉದ್ದೇಶದಿಂದ ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ಅವರಿಗೂ ನಾವು ಒಂದು ಪ್ರೋತ್ಸಾಹ ಕೊಡ್ಬೇಕಂತೇಳಿ ಎಲ್ಲರಿಗೆ ಒಂದು ವಿನಂತಿ ಮಾಡ್ಕೋಬೇಕಂತೇಳಿ ಉದ್ದೇಶಪೂರ್ವಕವಾಗಿ.
ತಮ್ಮ ಹೆಸರು?
ಚಂದ್ರಶೇಖರ್ ಕೇಶೆಟ್ಟಿ.
पुलिस डिपार्टमेंट को मैं सलाम करता हूँ कि रात में जो फिरें लोग, उनको इंक्वायरी करना बहुत अच्छा है और अपने अपने बच्चों को अपने माँ बाप जल्दी आने का फिक्र दिलाना और रात में जो भी मेडिकल को जाने वाले रहे तो उनको ज़रा छोड़ना। और अभी बहुत बीजापुर में कोले का बहुत ये हो रहा है, तो खूना खूनी हो रहा है, उसके ऊपर जरा पुलिस डिपार्टमेंट बहुत अच्छा काम कर रहे हैं। ये फिक्र डिपार्टमेंट के लिए बहुत अच्छा है। मैं एसपी साहब और सीपीआई साहब को और गांधी चौक के जो पुलिस डिपार्टमेंट है, सबको मैं सलाम करूँ।
आपका नाम?
मैं दावल मलिक, बापू साहब मतवानी।
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.